ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ಗುರು ಮೋಟೋ ವ್ಲಾಗಿಂಗ್ ವಿಡಿಯೋ ಮಾಡಿ, ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಜಮೀನು ಕೆಲಸ ಇತ್ತು, ಬಾಳೆ ಹಾಕಿದ್ದೀನಿ, ಬಾಳೆ ಕೆಲಸ ಇತ್ತು, ಇದ್ರ ಕೆಲಸ ಮಾಡ್ತಾಯಿದ್ವಿ, ಅದರಿಂದ ಎಲ್ಲೂ ಸರಿಯಾಗಿ ಹೋಗೋಕ್ಕಾಗಲಿಲ್ಲ. ಏನು ಗೊತ್ತಾ ಸ್ನೇಹಿತರೆ, ಏನಾದರೂ ವ್ಲಾಗ್ ಮಾಡ್ತೀವಿ, ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ಇಲ್ಲ ಒಂದು ವಾರನೋ ಒಂದು ತಿಂಗಳೋ ಈ ಥರ ನಮ್ಮ ಥರ ಇದಾಗ್ಬಿಟ್ರೆ ಮತ್ತೆ ನಾವು ವೀಡಿಯೋ ಮಾಡೋಕ್ಕೆ ಮನಸ್ಸೇ ಬರೋಲ್ಲ, ಬೇಜಾರಾಗ್ಬಿಡುತ್ತೆ, ತುಂಬ ಬೇಜಾರಾಗ್ಬಿಡುತ್ತೆ. ಕೆಲವೊಂದು ಸರಿ ವೀಡಿಯೋಗಳು ವ್ಯೂಸ್ ಎಲ್ಲ ಬರಲಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತಲ್ಲ, ಅದೇ ಇದರಲ್ಲಿ ಅದೇ ಗುಂಗಲ್ಲಿ ಹೋಗಿ ಗುರು ಅತ್ತಾಗೆ ಸುಮ್ಮನೆ ಕೆಲಸ ಗಿಲ್ಸ ಮಾಡೋದ ಫಸ್ಟು ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿರ್ತೀವಿ. ಏನು ಮಾಡೋಕ್ಕಾಗಲ್ಲ. ವೀಡಿಯೋ ವ್ಯೂಸ್ ಎಲ್ಲ ಅಪ್ ಆಗಲಿ ಡೌನ್ ಆಗಲಿ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದೆ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ಬೇಕು ಯಾವಾಗಲೂ ಅಷ್ಟೇ. ಹೊಸ್ದಾಗಿ YouTube video's ಮಾಡೋ ಅಂಥವ್ರಿಗೂ ಅಷ್ಟೇ, ಫಸ್ಟ್ ಒಂದು ವಾರ ಎರಡು ವಾರನೋ ತುಂಬ ಖುಷಿ ಖುಷಿಯಾಗಿ ಮಾಡಿಬಿಡ್ತಾರೆ. ಜಾಸ್ತಿ ವ್ಯೂಸ್ ಎಲ್ಲ ಹೋಗಲಿಲ್ಲ, ಲೈಕ್ಸ್ ಬರಲಿಲ್ಲ ಅಂತಂದಾಗ ಬೇಜಾರಾಗ್ಬಿಡುತ್ತೆ ಅವ್ರಿಗೆ. ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದು ಅಷ್ಟೇ. ವ್ಯೂಸ್ ಬರಲಿ, ಜನ ನೋಡಲಿ ನೋಡದೇ ಇರಲಿ, ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಾ ಇರ್ಬೇಕು ನಾವು. ಯಾವುದಾದ್ರೂ ಒಂದು ಕಂಟೆಂಟ್ ಇರೋ ವೀಡಿಯೋ ನಮ್ಮದೇ ಅಪ್ಲೋಡ್ ಮಾಡಿರ್ತೀವಿ, ಆವಾಗ ಸಿಕ್ಕಾಪಟ್ಟೆ ವ್ಯೂಸ್ ಎಲ್ಲ ಕಿತ್ಕೋಗಿ ಫಾಲೋವರ್ಸ್ ಎಲ್ಲ ಆಟೋಮೆಟಿಕ್ಕಾಗಿ ಬರ್ತಾರೆ. ಅದಕ್ಕೋಸ್ಕರನೇ ಬೇಜಾರಾಗಬಾರ್ದು, ತಲೆ ಕೆಡ್ಸ್ಕೊಬಾರ್ದು. ಬೇಜಾರಾಗುತ್ತೆ ಖಂಡಿತ, ಆದರೂ ಬೇಜಾರು ಮಾಡ್ಕೊಳ್ದೆ, ಯಾಕಂದರೆ ನಾವು ವೀಡಿಯೋಸ್ ಮಾಡಲೇಬೇಕು, ಅದರಲ್ಲಿ ಹೆಸರು ಮಾಡಬೇಕು, ಫಾಲೋವರ್ಸ್ ಮಾಡಬೇಕು ಅಂತಂದರೆ ಮಾಡಲೇಬೇಕು. ಸ್ವಲ್ಪ ಕಷ್ಟ ಆದ್ರೂ ಇಷ್ಟಪಟ್ಟು ಮಾಡಲೇಬೇಕಷ್ಟೆ. ಅದಕ್ಕೇ ಸ್ನೇಹಿತರೆ, ಯಾರೂ ಅಷ್ಟೇ ಬೇಜಾರು ಮಾಡ್ಕೋಬೇಡಿ. ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ತಾರೆ ಯೂಟ್ಯೂಬಲ್ಲಿ, ನಮ್ಮದೇ ವ್ಯೂಸ್ ಹೋಗಲ್ಲ ಯೂಟ್ಯೂಬಲ್ಲಿ. ಅದಕ್ಕೆ ನಮಗೆ ಮನಸ್ಸಿಲ್ಲ ಬಿಟ್ಬಿಟ್ಟಿದ್ದೀನಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದನ್ನೇ. ನಾನು ಹಂಗೇನೆ ಸ್ವಲ್ಪ ಮನ್ಸಿಗೆ ತಗೊಂಡು ಯೂಟ್ಯೂಬ್ಗೆ ಜಾಸ್ತಿ ವೀಡಿಯೋ ಅಪ್ಲೋಡ್ ಮಾಡಬೇಕಷ್ಟೆ. ಅದು ವ್ಯೂಸ್ ಬರಲಿ ಬರದೇ ಇರಲಿ, ಬೇಜಾರು ಮಾಡ್ಕೊಳ್ದೆ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಮಾಡ್ತಾ ಮಾಡ್ತಾ ಯಾವುದಾದ್ರೂ ಒಂದು ವೀಡಿಯೋ ಲಕ್ ಅಂತ ಓಡುತ್ತೆ, ಆವಾಗ ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸು ವ್ಯೂಸ್ ಎಲ್ಲ ಬಂದೇ ಬರುತ್ತೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆಯಿಂದ ಕಾದು ಟೈಮ್ ಕೊಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ಬೇಕಷ್ಟೆ. ತುಂಬ ಜನ ಸ್ನೇಹಿತರು ಹೇಳ್ತಾ ಇರ್ತಾರೆ ಸೆಟ್ಲಾಗಬೇಕು ಸೆಟ್ಲಾಗಬೇಕು ಅಂತ, ಆದರೆ ಯಾವನೂ ಸೆಟ್ಲಾಗಲ್ಲ ಅವ್ನು ಸಾಯೋವರೆಗೂ. ನಿಜ ಹೇಳ್ತೀನಿ ಗುರು, ಸತ್ತ ಮೇಲೆ ಅವ್ನು ಸೆಟ್ಲಾಗೋದಂದರೆ ಸಾಯೋವರೆಗೆ ಅವನು ಎಷ್ಟೇ ಪ್ರಯತ್ನ ಪಟ್ಟರು ಸೆಟ್ಲಂತೂ ಆಗಲ್ಲ ಗುರು. ಸೆಟ್ಲಾಗೋದು ಅಂದ್ರೆ ಏನು ಅರ್ಥ? ಏನೋ ಒಂದು ಮನೆ ಕಟ್ಟಿದ ತಕ್ಷಣ ಸೆಟ್ಲಾಗ್ತಾರಾ? ಇಲ್ಲ ಕಾರ್ ತಗೊಂಡ ತಕ್ಷಣ, ಇಲ್ಲ ಗೌರ್ಮೆಂಟ್ ಜಾಬ್ ತಗೊಂಡ ತಕ್ಷಣ ಸೆಟ್ಲಾಗ್ತಾರ? ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರಿಗೆ ಸೆಟ್ಲಾಗಿದ್ದೀನಿ ಅಂತ ಅನ್ಸೋದೇ ಇಲ್ಲ ಗುರು. ನಿಜ ಅವ್ರಿಗೆ ಆಸೆ ಇದ್ದಿದ್ದೆ. ನನಗೆ ಅರ್ಥ ಆಗಿದ್ದು ಒಂದೇ ಗುರು ಜೀವನದ ಬಗ್ಗೆ. ಜೀವನ ಅಂದರೆ ಏನಂದರೆ ನಮ್ಗೆ ಏನು ಕಷ್ಟ ಸುಖ ಏನು ಬರುತ್ತೆ ಅದನ್ನು ಅನ್ಭವಿಸ್ಕೊಂಡು ಅರವತ್ತು ವರ್ಷ ಎಪ್ಪತ್ತು ವರ್ಷ ನಾವು ಇರ್ ಎಂಬತ್ತು ವರ್ಷ ಇರ್ತೀವೋ ಅಲ್ಲಿವರೆಗೆ ಅನ್ಭವಿಸ್ಕೊಂಡು ಹೋಗೋದೇ ಜೀವನ ಗುರು. ಕೆಲವು ತಪ್ಪು ಮಾಡ್ತೀವಿ, ಕೆಲವು ಸರಿ ಮಾಡ್ತೀವಿ, ಕೆಲವು ಕಷ್ಟ ಸುಖಗಳು ಎಲ್ಲ ಇರುತ್ತೆ. ಅದೆಲ್ಲ ಕಷ್ಟ ಸುಖಗಳನ್ನೆಲ್ಲ ಅನ್ಭವಿಸ್ಕೊಂಡು ಮತ್ತು ಸರಿ ತಪ್ಪುಗಳನ್ನ ತಿದ್ಕೊಂಡು ಹೋಗೋದೇ ಜೀವನ. ನೀವು ಎಷ್ಟೇ ಕಾರ್ ತಗೊಂಡು ಹೋಗ್ತಾ ಮುಂದೆ ಹೋಗಿ ಹೋದ್ರೂ ಏನು ಖಾಲಿ ಎಲ್ಲ ಅಷ್ಟೇ. ನಮ್ಗೇನು ಕಷ್ಟ ಸುಖ ಬರುತ್ತೆ ಅದನ್ನು ಅನ್ಭವಿಸ್ಕೊಂಡು ಹೋಗೋದೇ ಜೀವನ.